ಮಂಕುಬೂದಿಯ ಮಂದಣ್ಣನಿಗೆ ಏನ್ ಹೇಳೋದೋ ಏನ್ ಬಿಡೋದು. ಕಾಂಟ್ರವರ್ಸಿ ಅಂದ್ರೆ ರಶ್ಮಿಕಾ, ರಶ್ಮಿಕಾ ಅಂದ್ರೆ ಕಾಂಟ್ರವರ್ಸಿ ಅನ್ನೋ ಹಾಗೆ ಆಗಿದೆ. ವಾರಕ್ಕೊಂದು ಇಲ್ಲ ತಿಂಗಳಿಗೊಂದು ವಿವಾದಗಳು ಈ ಕಿರಿಕ್ ಹುಡುಗಿಗೆ ಅಂಟ್ಕೊಳ್ಳೋದು ಕಾಮನ್ ಆಗ್ಬಿಟ್ಟಿದೆ. ಇದೀಗ ಈ ನ್ಯಾಷನಲ್ ಕ್ರಶ್ ಮತ್ತೊಂದು ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾಳೆ. ಸಂದರ್ಶನವೊಂದರಲ್ಲಿ ಬುದ್ಧಿ ಇಲ್ಲದಂತೆ ಮಂದಣ್ಣ ಮಾತನಾಡಿರೋ ವಿಡಿಯೋ ಸಖತ್ viral ಆಗ್ತಿದ್ದು ಕನ್ನಡಿಗರ ಕಣ್ಣು ಕೆಂಪಾಗಿಸಿದೆ. ಕೊಡಗಿನಿಂದ ಸಿನಿಮಾರಂಗಕ್ಕೆ ಮೊದಲು ಬಂದವಳು ನಾನೇ ಎಂಬ ಹೆಮ್ಮೆಯಿಂದ ಈ ಮಂದಣ್ಣ ಹೇಳಿರೋದು ಸದ್ಯ ಚರ್ಚೆಗೆ ಗ್ರಾಸವಾಗಿದೆ. ಈ ಕಿರಿಕ್ ಹುಡುಗಿಯ ವಿಡಿಯೋ ನೋಡಿದ್ಮೇಲೆ ಕೆರಳಿರೋ ಕನ್ನಡಿಗರು ಸೋಷಿಯಲ್ ಮೀಡಿಯಾದಲ್ಲೇ ಸಖತ್ ಕ್ಲಾಸ್ ತಗೊಂಡಿದ್ದಾರೆ. ಅರೆ, ಈ ನ್ಯಾಷನಲ್ ಕ್ರಶ್ಗೆ ಓಂ ಸಿನಿಮಾ ಗೊತ್ತಿಲ್ವಾ? ಓಂ ಬ್ಯೂಟಿ ಪ್ರೇಮ ಬಗ್ಗೆ ಗೊತ್ತಿಲ್ವಾ? ಚಿಟ್ಟಿ ಅಂತ ಕರೆಸ್ಕೊಳ್ಳೋ ಹರ್ಷಿಕಾ ಬಗ್ಗೆ ಮಾಹಿತಿ ಇಲ್ವಾ? ನಿಧಿ, ಡೈಸಿ ಇವರೆಲ್ಲ ಯಾರು ಅನ್ನೋ ಜ್ಞಾನ ನಿಂಗೆ ಇಲ್ವೇನಮ್ಮ ಅಂತ ನೆಟ್ಟಿಗರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೂರು ಹಿಟ್ ಸಿನಿಮಾ ಕೊಟ್ಟ ತಕ್ಷಣ ನೀನೇ ಸೂಪರ್ ಹೀರೋಯಿನ್ ಅನ್ನೋದನ್ನ ಫಸ್ಟ್ ನಿನ್ನ ಮಂಕು ಮಂಡೆಯಿಂದ ಕಿತ್ತಾಕು. ನೀನ್ ಹುಟ್ಟೋ ಮೊದ್ಲೇ ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ಬಂದು ನಿಂತು ಕನ್ನಡ ನಾಡನ್ನೇ ಮೆಹಬೂಬಾ ಸಾಂಗ್ ಮೂಲಕ ಕುಣಿಸಿದವರು ಮಂದಣ್ಣ, ಪ್ರೇಮ ಇವರೆಲ್ಲ ಕೊಡಗಿನ ನಾಯಕಿಯರೇ. ಕೊಡವ ಕಮ್ಯುನಿಟಿಯಿಂದ ಸಿನಿಮಾ ಇಂಡಸ್ಟ್ರಿಗೆ ಪ್ರವೇಶಿಸಿದ ಮೊದಲ ಮಹಿಳೆ ನೀನು ಅಲ್ಲಮ್ಮ ರಶ್ಮಿಕಾ ಮಂದಣ್ಣ ಅಂತ ಕನ್ನಡಿಗರು ರಶ್ಮಿಕಾಗೆ ಸಿನಿಮಾ ಇಂಡಸ್ಟ್ರಿಯ ಪಾಠ ಹೇಳ್ಕೊಡ್ತಿದ್ದಾರೆ.